Hi guys, welcome back to my YouTube channel.
1, 2, 3, 4.
So ಇನಿ January 1, 2025. So ಒಂದು ಪೂರ 2024 ದನೆ ವೀಡಿಯೋಸ್ ನಾನು ಪಾಡೊಂದಿತ್ತಿನ. ಮಕರ ಸಂಕ್ರಾಂತಿದ ಮಾತ್ರ 2025 the video start ಆಗ್ತೀನಿ. ಬಟ್ ನಮಕ್ ನರಮಾನಿಲೆಗ್ ಕ್ಯಾಲೆಂಡರ್ ಪ್ರಕಾರ ನಮ್ಮ ನೀ ಹೊಸ ವರ್ಷ ತೂಪ. ಆಂಡ ನಮ್ಮ ನೇಚರ್ದ ಪ್ರಕಾರ ಯುಗಾದಿ ನ್ಯೂ ಇಯರ್ ನಿಜವಾದ ಪನೊಡ. ದಾಯೆ ಪಂಡ ಅಪಗನೆ ಪೂರಲ ಒಂಜಿ ಪೊಸ ಚಿಗುರಿಂದ ಆಪಿನಿ. ಅಂಚಾದ್ ನಮಕ್ ಯುಗಾದಿ ಫಸ್ಟ್ ಹೊಸ ವರ್ಷ. ಬಟ್ ಕ್ಯಾಲೆಂಡರ್ ಪ್ರಕಾರ ನಮ್ಮ ತೂಪಿನ ಅಂಡ ಜನವರಿ 1, 2025 ಇಂದೆ ಪನೊಲಿ ಆತೆ. ನಮ್ಮ ಮಾತ್ರ ಎಂಕುಲು ಪೂರ ಸೆಲೆಬ್ರೇಟ್ ಮಲ್ಪುನಿ ಯುಗಾದಿ, ಹ್ಯಾಪಿ ನ್ಯೂ ಇಯರ್ ಪೂರ ಪನ್ಪಿನಿ ನಮ್ಮ ದಾದ ಯುಗಾದಿಗೆ. ಬಟ್ ನಮ್ಮ ಆ್ಯಂಬಿಷನ್ ಆವಡ್, ದಾದ ಆಂಡಲ ನಮ್ಮ ಡ್ರೀಮ್ ಬೊಕ್ಕ ನಮ್ಮ ಗುರಿ ಪೂರ ನಮ್ಮ ದಾದ ಇಂಚನೆ ಮಲ್ಪೊಡು, ಗೋಲುನ್ ರೀಚ್ ಆವೊಡು ಪಂದ್ ನಮ ಎನ್ನುನಿ ಜನವರಿ ಫಸ್ಟ್ಗೆ. ಸೊ ಇದು ಯಾನ್ ವ್ಲಾಗ್ ಪಾಡೊಂದುಲ್ಲೆ, ಎನ್ನ ಮಗನ ಅನ್ನಪ್ರಾಶನಾಗ್ ದಾದ ಪೂರ shopping ಮಲ್ತುದ ಪಂದ್. ಡಿಸೆಂಬರ್ 13 ಐತೊಲ್ಲ, 13ಗ್ ಅನ್ನಪ್ರಾಶನ ಆತಂಡ್. ಬಟ್ ವೀಡಿಯೋಸ್ ಪಾಡುವಂತ ಲೇಟ್ ಆವೊಂದುಂಡು. ಡೈಲಿ ವೀಡಿಯೋಸ್ ಪಾಡ್ಗಂದ್ ಎನ್ನೊಂದುಲ್ಲೆ. ಕಂಟೆಂಟ್ ಇತ್ತುಂಡ ಪಾಡೊಲಿ, ಇಜ್ಜಿಂಡ ಎಂಚ ಪಾಡ್ನತೆ. ಅಂಚಾದ್ ತುಕ ಎನ್ನ 2025 ದ ಉಂದು ಗುರಿ ಅವ್ವೆ. ಈ ವರ್ಷಡ್ ಒಂಜಿ ಎನ್ನ ಡ್ರೀಮ್ ಸಕ್ಸಸ್ ಆವೊಡು. ಬೊಕ್ಕ ಗೂಗಲ್, she Google ಅತ್ತ್, ಯೂಟ್ಯೂಬ್ ಫುಲ್ ರೀಚ್ ಆವೊಡು ಪಂದುಂಡು. ಒಂಜಿ ಎಂಕ್ಲೆನ ಲೈಫ್ ದಾದಾಂಡಲ ಆವೊಡು ಪನ್ಪಿನ ಉಂಡು, ಎಡ್ಡೆ ವಿಷಯ ಆವೊಡು ಪಂದ್. ಸೊ ಅಂಚಾದ್ ಎನ್ನ ಇನಿರ್ದ್ ಬ್ಲಾಗ್ ಉಂದುವೆ. ಇನ್ ನನ ಡೈಲಿ ಪಾಡ್ಗಂದ್ ಎನ್ನುದೆ, ತೂಕ ದಾದ ಆಪುಂಡು ಪಂದ್. ಎನ್ನ ಇನಿತ ಗೋಲು, 2025 ದ ಫಸ್ಟ್ ದ ಗೋಲ್ ಉಂದುವೆ, ಡೈಲಿ ಬ್ಲಾಗ್ ಪಾಡುಗ. ಬೊಕ ಈ ವರ್ಷಡೊಂಜಿ ಯಾನೊಂಜಿ ಎನ್ನ ಡ್ರೀಮ್ ಕೆಲವು ಎನ್ನುದೆ, ಅವು ಸಕ್ಸಸ್ ಆವೊಡು. ಅಯ್ ಬೊಕ್ಕ ಯಾನ್ ಈ ಡ್ರೀಮ್ ಯಾನ್ ನಿಕ್ಲೆನೊಟ್ಟಿಗೆ ಶೇರ್ ಮಲ್ಪುವೆ. ಅವು ಆಯಿಲಕನೆ ನಿಕ್ಲೆನೊಟ್ಟಿಗೆ ಶೇರ್ ಮಲ್ಪೆ. ಸೊ ಅಂಚಾದ್ ಇನಿತ ಬ್ಲಾಗ್ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಎನ್ನ ಮಗನ ಅನ್ನಪ್ರಾಶನದ ಡ್ರೆಸ್ shopping ವಿಡಿಯೋ.
ಮಲ್ಲ ಆಪುಜ.
ಒಂಜಿ ನಂಬರ್ ಸ್ಟಾರ್ಟಿಂಗ್.
ಮಲ್ಲಾಂಡ ಕೊಲ್ಲಾಗ ಕೂಡ.
ಮಲ್ಲ ಇತ್ತ ನಾಟೆ ಅದು ಚೋಕ್ ಮಲ್ಲ ಆಪುಂಡು, ಬೊಕ್ಕಲ ಯೂಸ್ ಆಪುಂಡು. ಚೋಕುಂತ ಮಲ್ಲ ಆಪುಂಡು, ಎಲ್ಲಿ ಆಪುಂಡು.
ಅದೇ.
ಸೈಜ್ ಆಪುಂಡು.
ಅವಂದು ಸೇಮ.
ಪಚ್ಚ ಕಲರ್.
ಹಾ ವಾವ್.
ತವ ಬ್ಲೂ.
ಎಂಕ್ ಸಾರಿ.
ಸಾರಿ ಮ್ಯಾಚಿಂಗ್ ಇತ್ತು ನಾವು.
ಬೇಗ ಬೇಗ ಹೌದು ಬಾಲೆ ಬಿಡ್ದು ಅದು.
ವಾಯ್ಸ್ ಕೇನೊಂದುಂಡ ಅಂದ್ ಕೇನೊಂದುಲ್ಲ. ದಾಯೆ ಫ್ಯಾನ್ ಪಾಡ್ದೆ, ಮೈಕ್ ಇಜ್ಜಿ. ಅಂಚಾದ್ ಯಾನ್ ಜೋರು ಲೌಡ್ ಆದ್ ಪಂಡ ಜೋರು ಪಾತೆರಡ ಆಪುಂಡು. ಸೊ ಬಾಲೆಗ್ ದಾದ ಪೂರ ದೆತೊಂದ ಪಂದ್ ಯಾನ್ ನಿಕ್ಲೆನೊಟ್ಟಿಗೆ ಶೇರ್ ಮನ್ಪೆ. ದಾಯೆ ಪಂಡ ಆನಿ ಐನೆರ್ದ್ ದುಂಬೆ ನಾನು ರಡ್ಡ್ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಲ್ತಿತ್ತೆ ಶಾಪಿಂಗ್ ಪೋತಿನೆತ್ತ. ಎಂಕ್ಲೆ ಮಸ್ತ್ ಪೊರ್ತು ಎಂಕ್ಲೆ ದೆತೊಂದಿಜ್ಜಿ ಟೈಮ್. ಬೇಗ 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 ದೆತೊಂದ. ದಾಯೆ ಪಂಡ ಆ ದಿನ ಬಾಲೆಗ್ ಇತ್ತೆ ಯಾನ್ ವ್ಲಾಗ್ಸ್ ಪೂರ ಐನೆರ್ದ್ ದುಂಬು ಮಲ್ತಿತ್ತಿನ ವ್ಲಾಗ್ಸ್ ಪಾಡ್ದಿನ ಪೂರ ನವೆಂಬರ್ 25, 26 ದುಂಬುದ ವ್ಲಾಗ್ಸ್. ಇತ್ತೆ ಡಿಸೆಂಬರ್, ಇನಿ ಡಿಸೆಂಬರ್ 11 ಯಾನ್ ವೀಡಿಯೋ ಮಲ್ಪುನ ದಿನ. ಈತನ ಮುಟ್ಟ ಲಾಸ್ಟ್ ಡೆಲಿವರಿ ಸ್ಟೋರಿದ ವ್ಲಾಗ್ ಪಾಡ್ದಿನಿ. ಐತ ನೆಕ್ಸ್ಟ್ ಐತ ನೆಕ್ಸ್ಟ್ ದ ಪಾಡ್ದಿನ ಪೂರ ಏಪ ಡೇಟ್ ತೂವೊನ್ಲೆ, ಪಾಡ್ದಿನ ಡೇಟ್ ಡೇ ಪೂರ ತೂಲೆ. ದಾಯೆ ಪಂಡ ಯಾನ್ ಇನಿ ವೀಡಿಯೋ ಪನ್ ಮಲ್ತ್ ಪಾಡ್ನ ಮಲ್ತೊಂದಿಪ್ಪುನ ದಿನ ಏತ್ ಪಂಡ ಡಿಸೆಂಬರ್ 11. ಅಂಚಾದ್ ಇತ್ತೆ ಬಾಲೆ ಹುಷಾರಾತೆ. ಮುರಗರ ಒಂತೆ ಅಂಚಿಂಚ ಆದಿತ್ತ್ಂಡ್, ಬರ್ಸ ಬತ್ತಿತ್ತ್ಂಡ್. ಅಂಚಾದ್ ಆಯಗ್ ತೆಮ್ಮ ಬತ್ ಸ್ಟಾರ್ಟ್ ಆಂಡ್. ಎಂಕ್ ಬದುಕುನನೆ ಬೊರ್ಚಿಂಡ್ ಅಂಚ ಸಿಚುವೇಶನ್ ಎಂಕ್ ಉಂದಾತ್ಂಡ್. ದಾಯೆ ಪಂಡ ಪುಟ್ಟುದಾಯಿ ಬೊಕ ಆಯಗ್ ಶೀತ ಆತ್ಂಡ್, ಬಟ್ ಇಂಚ ಓವರ್ ಆದ್ ತೆಮ್ಮ ಬರೋದು ದಾಲ ಸ್ಟಾರ್ಟ್ ಆದಿತ್ತಿಜಿ. ಬಟ್ ಆಯೆ ಒಂಥರ ಡಲ್ ಇಪ್ಪುನ ತೂದು ಎಂಕೆ ಆವೊಂತುಂಡು ಬದುಕುನನೆ ಬೊರ್ಚಿಂದ್. ಎಂಕೆ ಆಯನ ಆಕ್ಟಿವ್ ಮೋನೆ, ತೆಲ್ತೊಂದಿಪ್ಪುನ ಮೋನೆ ತೂನಗನೆ ಎಂಕ್ ಒಂಜಿ ಎನರ್ಜಿ ಇತ್ತಿಲಕ. ಅಂಚಾದ್ ಆಯನ್ ತೂನಗ ಮಸ್ತ್ ಬೇಜಾರ್ ಆವೊಂತುಂಡು ಎಂಕ್. ಆಯೆ ಏಪ ಪೂರ ತೆಮಲತ್ತುಂಡು ಅಪಗ ಪೂರ ಬುಲಿಪರೆನೆ ಬರೊಂತುಂಡು. ಬೊಕ್ಕ ಎನ್ನ ಹಸ್ಬೆಂಡ್ ಲ ಭುವನಕ್ಕಲ ರಡ್ಡ್ ಜನ ಸಮಾಧಾನ ಮಲ್ತೆರ್, ದಾಲ ಆಪುಜಿ ಅವು ಇತ್ತೆ ಮಾತ ಜೋಕ್ಲೆಗ್ಲ ಉಂಡು, ಈ ದಾಲ ಟೆನ್ಷನ್ ಮಲ್ಪೊಡ್ಚಿ, ಧೈರ್ಯ ದೆತೊನೊಡು, ಈ ಅಪ್ಪೆ ಆದ್ ಧೈರ್ಯ ದೆತೊನೊಡು ಪಂಡೆರ್. ಅಂಚಾದ್ ಇಜ್ಜಂಡ ಸತ್ಯ ಫುಲ್ ಡಿಪ್ರೆಷನ್ ಪೋತುವೆ, ಫುಲ್ ಸೈಕೋ ಲೆಕ ಆತುವೆ. ದಾಯೆ ಪಂಡ ಎಂಕ್ ಎನ್ನ ಬಾಲೆ ಎಂಕ್ ಮಸ್ತ್ ಯಾನ್ ಜೀವ. ಎಂಕ್ ಬಾಲೆ ಪಂಡ, ಎನ್ನ ಬಾಲೆ ಪಂಡ ಎಂಕ್ ಮಸ್ತ್ ಜೀವ. ಯಾನ್ ಒಂಜಿ ಶ್ವಾಸ ದೆತೊನೊಂದುಲ್ಲೆ ಪಂಡ ಇಪ್ಪುನವು ಎನ್ನ ಬಾಲೆದಾದ್ ಮಾತ್ರ ಯಾನ್ ಎನ್ನುನಿ. ಅಂಚಾದ್ ಅಕ್ಲ್ ರಡ್ಡ್ ಜನಲ ಧೈರ್ಯ ಪಂಡಿ ಬೊಕ್ಕ ಒಂತೆ ಎಂಕ್ ಧೈರ್ಯ ಬತ್ತ್ಂಡ್, ಓಕೆ ಪಂದ್. ಸೊ ಯಾನ್ ಬೊಕ ಅಂಚ ರಪ ರಪ ಆ ದಿನ ಮಸ್ತ್ ಡಲ್ ಇತ್ತೆ. ಅಂಚಾದ್ ಎಂಕುಲು ಅಪಗ ಅವ್ಲು ವೀಡಿಯೋ ಮಲ್ಪರೆ ಆಯಿಜಿ. ಅಂಚಾದ್ ಯಾನ್ ವೀಡಿಯೋ ಬತ್ತಿ ಬೊಕ್ಕ ಇನಿ ಇತ್ತೆ ತೋಜ್ಪಾವೊಂದುಲ್ಲೆ ದಾದ ಪೂರ ದೆತೊಂದೆ ಬಾಲೆಗ್ ಪಂದ್. ಒಂಜಿ ನಿಮಿಷ, ಬಾಲೆ ಪಿರವುರ್ದುಲ್ಲೆ, ಎಚ್ಚರಿಗೆ ಆಂಡ್ ಆಯಗ್ ಆಯನ ಹೀಗೆ ಜೆತ್ತೊಂದೆ. ಅಂಚಾದ್ ರಪ ರಪ ಯಾನ್ ವೀಡಿಯೋ ಮಲ್ಪೆನ್. ದಾದ ಪೂರ ದೆತ್ತೊಂದೆ ಪಂದ್ ನಿಕ್ಲೊಟ್ಟಿಗೆಲ್ಲ ಶೇರ್ ಮಲ್ಪೆನ್.
ಫಸ್ಟ್ ಆಯಗ್ ಆಯಗ್ ಬೋಡಾಯಿನ ದಾದ ಪೂರ ಪಂಡ ಡ್ರೆಸ್ ಟ್ರೆಡಿಷ್ನಲ್ ಆದ್ ಎಂಕ್ ಮಸ್ತ್ ಆಸೆ ಇತ್ತುಂಡು. ಒಂಜಿ ಆಯನ ತೊಟ್ಟಿಲ್ಗ್ ಎಂಕ್ ಒಂಜಿ ನಮ ಗೌಜಿಡ್ ಮಲ್ಪರೆ ಆಯಿಜಿ, ಬಟ್ ಎನ್ನ ಆಸೆ ಒಂಜಿ ಇತ್ತುಂಡು ಐಕ್ ಅನ್ನಪ್ರಾಶನ ದಾಂಡಲ ಒಂಜಿ ಟ್ರೆಡಿಷ್ನಲ್ ಆದ್ ಆಯಗ್ ಡ್ರೆಸ್ ದೆತೊನ್ಗ ಪಂದ್. ಸೊ ಹಸ್ಬೆಂಡ್ಗ್ಲ ಖುಷಿ ಆತುಂಡು, ಅರೆಗ್ಲ ಟ್ರೆಡಿಷ್ನಲ್ ಪಾಡ್ಗಂತ ಆಸೆ ಇತ್ತುಂಡು. ಅಂಚಾದ್ ಬಿಟ್ಟೆ ಮೂಲು ಉಲ್ಲೆ ಬಿಟ್ಟೆ ಮೂಲು ಜೆತೊಂದೆ ಆಯ್ನಾತಿಗೆ ಇತ್ತೆ ಲಕ್ಕಿನ ಮಾತ್ರ ಅದು ಒಂತೆ ಜೆತ್ತೊಂದೆ. ಬೊಕ್ಕ ಬಡವು ಬುಲಿಪುನ ಗೊತ್ತಿನಿ ಇಜ್ಜಿಂಡ ವಾಂಕದೆ ಗೊತ್ತಿಲ್ಲ ಪಂದ್. ಅದು ಏತ್ ಪಂಡಲ ನಮಕ್ ತೆಮ್ಮ ಬನ್ನಗ ನಮಕ್ ಒವ್ಲ ಸೇರುಜ, ಬಾಲೆಗ್ಲ ಅಂಚನೆ ಅಂಚಾದ್ ಅಂತೆರ್ ಅಂಚಾದ್. ಸೊ ಆಯ್ನಾತಿಗೆ ಉಲ್ಲೆ ಇತ್ತೆ ಪಿರವುಡ್ದೆನ್ನ. ಅಂಚ ಆಯಗ್ ದಾದ ಪೂರ ದೆತ್ತೊಂದೆ ಪಂದ್ ನಿಕ್ಲೊಟ್ಟಿಗೆ ಶೇರ್ ಮಲ್ಪೆ. ಬೊಕ ಇತ್ತೆ ವೆದರ್ ಸರಿ ಇಜ್ಜಿ, ಏಪ ಬರ್ಸ ಬರ್ಪುಂಡು, ಏಪ ದೊಂಬು ಬರ್ಪುಂಡು, ಏಪ ಚಳಿ ಆಪುಂಡು ಪಂಡ್ರೆ ಆಪುಜಿ. ಇತ್ತೆ ಒಂತೆ ಚಳಿ ಕಮ್ಮಿ ಉಂಡು. ಮುರಣಿ ಬರ್ಸ ಬರ್ಪುನ ದುಂಬು ಎಂಚ ಚಳಿ ಇತ್ತುಂಡು ನಿಕ್ಲೆಗ್ಲ ಗೊತ್ತುಂಡು. ಚಳಿಲ ಬರ್ಸಲ ಮಿಕ್ಸ್ ಆದ್ ಬೊಕ್ಕ ಏರೆಗ್ ಆಂಡಲ ಹುಷಾರಿಜ್ಜಂದೆ ಬೂರುನ ಕುಲ್ಲುವೆರಾ? ಅವು ಅತ್ತನ ಬಾಲೆ ಉಂದೊಂಜಿ ಮಂಡೆ ಯಾನೊಂಜಿ ಬರ್ಸ ಬೈದಿನ ಐತಲ ಮಂಡೆ ಇಜ್ಜಿ ಯಾನ್ ಪೋತೆ ದೆತ್ತೊಂದು ಪಿದಾಯಿ. ಅಂಚಾದ್ ಸೊ ದಾದ ಪೂರ. ಸೊ ಫಸ್ಟ್ಗೆ ಯಾನ್ ಟೊಪ್ಪಿ ಕ್ಯಾಪ್ ದೆತ್ತೊಂಡೆ. ದಾಯೆ ಪಂಡ ಆಯಗ್ ನನ ನೆರ್ದ್ ದುಂಬುದ ಪೂರ ದೆತ್ತೊಂದಿನ ಪೂರ ಇತ್ತು ಒಂಜಿ ತಿಂಗೊಲು ಮೂಜಿ ತಿಂಗೊಲ್ದ ಮುಟ್ಟದ ಅಂಚ ದೆತ್ತೊಂದಿನ ಆರ್ಡರ್ ಮಲ್ತಿನಿ ಯಾನ್ ಫ್ಲಿಪ್ಕಾರ್ಟ್ಡ್. ಬಟ್ ಉಂದು ಪೂರ ಎಂಕ್ಲು ಇತ್ತೆ ಶಾಪಿಗೆ ಪೋದೆ ದೆತ್ತೊಂದಿನಿ. ಅಂಚಾದ್ ಅವು ನನ ಆಪುಜಿ ಐಕ್ ಪಾಡ್ರೆ, ಜೋಕುಲ್ನ ಬೆಳವಣಿಗೆ ಆವೊಂದು ಪೋವೊಂದು ಉಪ್ಪುಂಡು. ಅಂಚಾದ್ ಒವುಲ ದುಂಬುದ ಆಪುಜಿ ಅತ್ತ ಪಾಡ್ರೆ. ಇತ್ತೆ ಎಲ್ಲೊಂಜಿ 14, ಸಾರಿ, ಆಯಗ್ 5 ತಿಂಗಳು ಬರ್ತಿ ಆಪುಂಡು. ಇತ್ತೆ ಅನ್ನಪ್ರಾಶನ ಇತ್ತೆ 5 ತಿಂಗಳು ರನ್ನಿಂಗ್ ಮಲ್ಪುನಿ, 5 ತಿಂಗಳು ರನ್ನಿಂಗ್ ಮಲ್ತೊಂದಿಪ್ಪುನಿ. ಬೊಕ್ಕ ಆಜಿ ಐನ್ ಬರ್ತಿ ಆಜಿಗ್ ಬೂರ್ನತ ಅಂಚಾದ್. ಸೊ ಕ್ಯಾಪ್ ದೆತ್ತೊಂಡೆ ಇಂಚಿನ. ಎಂಕ್ ಯಾನ್ ಆನ್ಲೈನ್ ತೂವೊಂದಿತ್ತೆ ಇಂಚಿನ ಕ್ಯಾಪ್, ಬಟ್ ಎಂಕ್ ದಾದ ನಾವು ಎಂಚ ಬರ್ಪುಂಡು ಗೊತ್ತಿತ್ತಿಜಿ. ಮಲ್ಲ ಬರ್ಪುಂಡು ಆಯಗ್ ಆಪುಂಡ ಇಜ್ಜ ದೆತ್ತೊಂದು. ಬೊಕ್ಕ ಇತ್ತೆ ಸದ್ಯಗ್ ಆಯಿಜಿಂಡ ಪಾಡ್ರೆ ಇತ್ತೆ ಬೋಡಾಪುಂಡು, ಐಕಾದ್ ಉಂದು ದೆತ್ತೊಂದಿನಿ. ಎಂಕ್ ಉಂದು ಲೈಕ್ ಇತ್ತುಂಡು, ಅಂಚ ಆನ್ಲೈನ್ಲ ತೂವೊಂತೆ, ಬೊಕ್ಕ ಶಾಪ್ ಡ್ಲ ಕೇನ್ನಗ ಇತ್ತುಂಡು. ಅಂಚ ಉಂದೆನ್ ದೆತ್ತೊಂಡೆ. ಶೋಕುಂಡತೆ, ಎಂಕ್ಲ ಪಾಡೊಡು. ಸೊ ಅಂಚಾದ್ ರಪ ರಪ ವೀಡಿಯೋ ಮಲ್ಪು ಮಲ್ಪೆನ್. ದಾದೆ ಬಾಬಾ ಒಂದು ನಿಮಿಷ, ಏನಾಗ ಬಡವು ಕೊಡ್ತಿರಪ್ಪ ಬಾಯ್. ಕ್ಯಾಪ್ ಒಂಜಿ ಚಚ್ಪಾಯತ್ತೆ. ನೆಕ್ಸ್ಟ್ ಒಂಜಿ ಕುಡೊಂಜಿ ಕ್ಯಾಪ್ ದೆತ್ತೊಂಡೆ, ಇಂಚಿನ ಕ್ಯಾಪ್. ಉಂದುಲ ಆನ್ಲೈನ್ ಫ್ಲಿಪ್ಕಾರ್ಟ್ ತೂದಿತ್ತ. ಸೊ ಉಂದೊಂಜಿ ಬೊಕ್ಕೊಂಜಿ ಉಂದು ರಡ್ಡ್, ಉಂದು ರಡ್ಡ್ ಕ್ಯಾಪ್ ದೆತ್ತೊಂಡ. ಬೊಕ್ಕ ಉಂದಿತ್ತೆ ಸದ್ಯಗ್ ಆಪುಂಡು. ನನೊಂದು ಒಂಜಿ ನನಲ ದಿನ ಪೋವಡಾತೆ ತೋಜುಂಡು. ಉಂದು ಪಾಂಡ ಫುಲ್ ಆಯ್ನ ಮೋನೆ ಬೂರ್ದು. ಉಂದು ಆಂಡ ಆಪುಂಡು ಇತ್ತೆಗ್. ಸೊ ಉಂದು ರಡ್ಡ್.